Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಹೌದು, ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನಿಲ್ಲ ನೋಡಿರ್ತೀರಲ್ವ, ತಮ್ಮನಿಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅನ್ನೋ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇಂದು ವಿನಯ ವಿನಾಯಕನ ಸಂಕಷ್ಟ ಚತುರ್ಥಿ ಬಂದಿದೆ ಅಲ್ವಾ. ಇವತ್ತೊಂದು ದಿನ ನಾವು ಶ ಅಂದರೆ ಈ ಈ ಒಂದು ಗಣೇಶನ ಅಂದರೆ ವಿನಾಯಕನ ಸಂಕಷ್ಟ ಚತುರ್ಥಿ ಇವತ್ತು ದಿನ ಅಂದರೆ ಸೋಮವಾರ ದಿನ, ಶಿವನ ವಾರದ ದಿನ ಬಂದಿರುವುದೇ ಒಂದು ಅದ್ಭುತವಾದಂತಹ ದಿನ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತಿನ ದಿನ ಅದರಲ್ಲೂ ಮಹಾಶಿವರಾತ್ರಿ ಮುಗಿದ ನಂತರ ಗಣೇಶನ ಚತುರ್ಥಿ ಸೋಮವಾರ ಬಂದಿರುವುದೇ ಒಂದು ತುಂಬ ಅತ್ಯದಲ್ಲಿ ಅತ್ಯಂತವಾದಂತಹ ಒಂದು ಅದ್ಭುತವಾದಂತಹ ದಿನ ಅಂತಲೂ ಸಹ ನಾವು ಹೇಳ್ಬೋದು. ಹೌದು, ಇವತ್ತಿನ ದಿನ ನಾವು ಗಣೇಶನನ್ನು ನೆನೆದು, ಶಿವನನ್ನು ನೆನೆದು ಮತ್ತು ಗಣೇಶ ಶಿವನ ಅನುಗ್ರಹ ನಮಗೆ ಸಿಗುತ್ತೆ. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹನೂ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ನಾವು ಗಣೇಶನನ್ನು ನೆನೆದು ನಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ವಸ್ತುವನ್ನು, ಈ ಒಂದು ಗಂಟನ್ನು ನಾವು ಕಟ್ಟೋದ್ರಿಂದ ಖಂಡಿತ ಹೇಳ್ತೀನಿ, ಗಣೇಶನ ಶಿವನ ಮತ್ತು ಗಣೇಶ ಶಿವನ ಅನುಗ್ರಹದ ಜೊತೆಗೆ ಮಾತೆ ಮಹಾಲಕ್ಷ್ಮಿಯ ಕಟಾಕ್ಷನೂ ಸಹ ನಮಗೆ ದೊರೆಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದಲ್ವಾ? ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತಲೇ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಅಂತ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವು ಗಣೇಶನ ನಾವು ಯಾವುದೇ ಒಂದು ಸಕಲ ಸಂ ಸಕಲ ದೇವತೆಗಳನ್ನ ನಾವು ಪೂಜೆ ಮಾಡೋದ್ರು ಪೂಜೆ ಮಾಡ್ತೀವಲ್ಲ, ಅದ್ರ ಮುಂಚಿತವಾಗಿ ಮೊದಲು ನಾವು ಗಣೇಶನಿಗೆ ಪೂಜೆ ಮಾಡ್ತೀವಿ. ಗಣೇಶನಿಗೆ ಪೂಜೆ ಮಾಡಿದ ನಂತರ ನಾವು ಎಲ್ಲ ದೇವತೆಗಳಿಗೂ ಪೂಜೆ ಮಾಡ್ತೀವಿ ಅಲ್ವಾ. ಯಾಕೆ ಹೇಳಿ? ಗಣೇಶ ವಿಘ್ನ ವಿಘ್ನ ವಿನಾಯಕ ಗಣೇಶನು ನಮ್ಮ ಕಷ್ಟಗಳನ್ನೆಲ್ಲ ಅತಿ ಶೀಘ್ರದಲ್ಲಿ ಬರಿ ಬಗೆಹರಿಸ್ತಾನೆ ಬಗೆಹರಿಸ್ತಾನೆ ಅಲ್ವಾ. ಹಾಗಾಗಿ ಮೊದಲು ಪೂಜೆ ನಾವು ಯಾವುದಕ್ಕೆ ಮಾಡ್ತೀವಿ? ಗಣೇಶನಿಗೆ ಪೂಜೆ ಮಾಡ್ತೀವಿ ಅಂತ ಅಂದಾಗ ಗಣೇಶನಿಗೆ ಗಣೇಶನ ನೆನೆದು ನಾವು ಮಾಡ್ಕೊಳ್ಳುವಂತಹ ಯಾವುದೇ ಒಂದು ತರಿಂಥ ಪರಿಹಾರಗಳು ಸಹ ಒಂದು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟೇ ನಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಗಣೇಶನ ಒಂದು ವಿನಾಯಕನ ಸಂಕಷ್ಟಹರ ಚತುರ್ಥಿ ಇದೆ ಅಲ್ವಾ. ಇವತ್ತೊಂದಿನ ನಾವು ಗಣೇಶನಿಗೆ ಗರಿಕೆಯನ್ನು ಸಲ್ಲಿಸಿ ನಾವು ಗಣೇಶನನ್ನು ನೆನೆದು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ಚಿಕ್ಕ ಗಂಟನ್ನು ಕಟ್ಟೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು ಸಹ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ದಾರಿದ್ರ್ಯತೆ ಅನ್ನೋದು ನಿವಾರಣೆಯಾಗುತ್ತೆ, ಧನಪ್ರಾಪ್ತಿ ಯೋಗ ಬರುತ್ತೆ, ಅಖಂಡ ಐಶ್ವರ್ಯ ನಿಮ್ಮದಾಗುತ್ತೆ, ಕಷ್ಟಗಳೆಲ್ಲ ದೂರವಾಗುತ್ತೆ, ನಿಮ್ಮ ದುಃಖ ದುಮ್ಮಾನಗಳೆಲ್ಲ ಕಳೆದು ಕಷ್ಟಗಳೆಲ್ಲ ಕಳೆದು ನಾನಾ ಮೂಲಗಳಿಂದಲೂ ಸಹ ನಮಗೆ ಹಣ ಬರುತ್ತೆ, ನಿಮಗೆ ಹಣ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದರೂ ನಿಮಗೆ ಯಶಸ್ಸು ಏಳಿಗೆ ಅನ್ನೋದು ಸಿಗುತ್ತೆ. ಇದ್ರ ಜೊತೆಗೆ ನಮ್ಮ ಮನೆಯಲ್ಲಿರುವಂತಹ ಒಂದು ನೆಗೆಟಿವ್ ಅಂಶ ಹೋಗಿ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಮನೆಯಲ್ಲಿರುವಂತಹ ದುಷ್ಟಶಕ್ತಿನ ನಾವು ಅಂದರೆ ಜ್ಯೇಷ್ಠ ಲಕ್ಷ್ಮಿನ ಮೊದಲು ಹೊರಕ್ಕೆ ಹಾಕಿ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಬರಮಾಡ್ಕೋಬೇಕು ಅಂತಂದರೆ ಮನೆಯಲ್ಲಿರುವಂತಹ ದೃಷ್ಟಿ ಕೆಟ್ಟ ದೃಷ್ಟಿ ದೋಷಗಳನ್ನ ನಿವಾರಣೆ ಮಾಡಬೇಕು.
ಮತ್ತು ಗ್ರಹ ದೋಷ ನಿವಾರಣೆ ಮಾಡಬೇಕು. ಮನೆಯಲ್ಲಿರುವಂತಹ ಯಾವುದೇ ಒಂದು ಕೆಟ್ಟ ಶಕ್ತಿ ಇದ್ರೂ ಅದನ್ನು ಸಹ ನಾವು ಮನೆಯಿಂದ ಆಚೆಗೆ ಹಾಕಿ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಇವತ್ತು ದಿನ ನಾವು ಬರ ಮಾಡ್ಕೊಬರೋಣ. ಅದರಲ್ಲೂ ಗಣೇಶ ಮತ್ತು ಶಿವನ ವಾರದ ದಿನ ನಾವು ಗಣೇಶ ಶಿವನನ್ನು ಅನುಗ್ರಹವನ್ನು ಪಡ್ಕೊಂಡು ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿಯ ಕಟಾಕ್ಷವನ್ನು ಪಡ್ಕೊಂಡು ಇವತ್ತೊಂದು ದಿನ ಈ ಒಂದು ಚಿಕ್ಕ ಗಂಟನ್ನು ನಾವು ಗಣೇಶನನ್ನು ಗಣೇಶನಿಗೆ ಗರಿಕೆಯನ್ನು ಅರ್ಪಿಸಿ ನಾವು ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ಚಿಕ್ಕ ಒಂದು ಕೆಂಪು ಬಣ್ಣದ ಒಂದು ಗಂಟನ್ನು ಕಟ್ಟೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆ ಅನ್ನೋದನ್ನು ನಾವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಬೋದು ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತೊಂದು ದಿನ ಅಂತ ಅಷ್ಟೊಂದು ಅದ್ಭುತವಾದಂತಹ ಒಂದು ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾಗಿ ಹಾಗಾದರೆ ಇಂಥ ಒಂದು ಅದ್ಭುತವಾದ ದಿನದಂದು ನಾವು ಮನೆಯ ಮುಖ್ಯ ದ್ವಾರಕ್ಕೆ ಯಾವ ಒಂದು ವಸ್ತುಗಳನ್ನ ನಾವು ಸೇರಿಸಿ ಗಂಟನ್ನು ಕಟ್ಟಿ, ಯಾವ ಒಂದು ವಸ್ತುವನ್ನು ಸೇರಿಸಿ ಗಂಟನ್ನು ಕಟ್ಟಿ ನಾವು ಕಟ್ಟೋದ್ರಿಂದ ನಮ್ಮ ಇಷ್ಟೆಲ್ಲ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ ಈಗ ನಾನು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಇವತ್ತೊಂದು ದಿನ ನಾವು ಬೆಳಿಗ್ಗೆನೇ ಎದ್ದು ಪೂಜೆ ಮನೆ ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಮನೆ ಕ್ಲೀನ್ ಮಾಡ್ಕೊಳ್ಳುವಂತಹ ಒಂದು ನೀರಿಗೆ ನೀವು ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸಿ ನೀವು ಮನೆಯೆಲ್ಲವನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ, ಅಂದರೆ ಒರೆಸ್ಕೋಬೇಕಾಗುತ್ತೆ. ನಂತರ ನೀವು ತಲೆ ಸ್ನಾನ ಮಾಡುವಂತಹ ಒಂದು ನೀರಿಗೆ ನೀವು ಸ್ವಲ್ಪ ಅರಿಶಿನವನ್ನು ಮಿಕ್ಸ್ ಮಾಡಿ ನೀವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಆ ಈ ರೀ ಆ ರೀತಿ ನೀವು ತಲೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಗುರುಬಲ ಸಿಗ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಅರಿಶಿನವನ್ನು ಸೇರಿಸಿ ನೀವು ತಲೆ ಸ್ನಾನ ಮಾಡ್ಕೊಳ್ಳಿ. ನಂತರ ನೀವು ನಿಮ್ಮ ದೇವ್ರ ಮನೆಗೆ ಬಂದು ನೀವು ಇವತ್ತೊಂದು ದಿನ ಗಣೇಶ ಶಿವ ಶಿವನನ್ನು ಗಣೇಶನನ್ನು ನೆನೆದು ಶಿವನನ್ನು ನೆನೆದು ನೀವು ಗಣೇಶ ಶಿವನನ್ನು ನೆನೆದು ಜೊ ಜೊತೆಗೆ ಗಣೇಶನಿಗೆ ನೀವು ಇವತ್ತೊಂದು ಗರಿಕೆಯನ್ನು ಅರ್ಪಿಸಿ ಫ್ರೆಂಡ್ಸ್. ಹನ್ನೊಂದಾಗಿರ್ಬೋದು, ಇಪ್ಪತ್ತೇಳಾಗಿರ್ಬೋದು, ಇಲ್ಲ ಒಂದು ಎಂಟು ಅಂದರೆ ಒಂಬತ್ತು ಗರಿಕೆ ಆದರೂ ಆಗಿರ್ಬೋದು. ಈ ರೀತಿ ಇರುವಂತಹ ಒಂದು ಗರಿಕೆನ ನೀವು ಶಿ ಅಂದರೆ ಗಣೇಶನಿಗೆ ನಿಮ್ಮ ದೇವ್ರ ಮನೆಯಲ್ಲಿ ಅರ್ಪಿಸಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ನಂತರ ನೀವೇನು ಮಾಡ್ಕೋಬೇಕಾಗುತ್ತೆ ಅಂದರೆ ಅದ್ರ ಜೊತೆಗೆ ಅಂದರೆ ಗಣೇಶ ಶಿವನ ಜೊತೆಗೆ ನೀವು ಮಾತೆ ಮಹಾಲಕ್ಷ್ಮಿನ ಸಹ, ಏಕೆಂತಂದರೆ ನಮಗೆ ಮಾತೆ ಮಹಾಲಕ್ಷ್ಮಿ, ನಾವು ಯಾವುದೇ ದೇವ್ರನ್ನ ಪೂಜೆ ಮಾಡಿದ್ರೂ ಸಹ ಮಾತೆ ಮಹಾಲಕ್ಷ್ಮಿಯ ಒಂದು ಕಟಾಕ್ಷ ನಮಗೆ ಸಿಗಬೇಕು ಅಂತಂದರೆ ಗಣೇಶ ಶಿವನ ಅನುಗ್ರಹದ ಜೊತೆಗೆ ಮಾತೆ ಮಹಾಲಕ್ಷ್ಮಿಯ ಕಟಾಕ್ಷನೂ ಸಹ ನಮಗೆ ಸಿಗಲೇಬೇಕು. ಗ ಗಣೇದು ಲ ಮಾತೆ ಮಹಾಲಕ್ಷ್ಮಿಯ ಕಟಾಕ್ಷ ನಮಗೆ ಸಿಕ್ಕಿದ್ರೆ ಮಾತ್ರ ಅಲ್ವಾ ನಮಗೆ ಈ ಸಮಸ್ಯೆಗಳೆಲ್ಲವೂ ಬಗೆಹರಿಯೋದು ಅಂತಲೇ ಹೇಳೋದು. ಹಾಗಾಗಿ ಫ್ರೆಂಡ್ಸ್, ಇವತ್ತಿನ ದಿನ ನೀವು ಗರಿ ಗರಿಕೆಯನ್ನು ಗಣೇಶನಿಗೆ ಅರ್ಪಿಸಿ ನಂತರ ನೀವು ಇವತ್ತು ಗೋಧೂಳಿಯ ಸಮಯದಲ್ಲಿ ನೀವು ಈ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಮತ್ತು ನೀವು ಗೋಧೂಳಿಯ ಸಮಯದಲ್ಲಿ ಅಂದರೆ ಐದು ಗಂಟೆಯಿಂದ ನೀವು ಒಂದು ಏಳು ಗಂಟೆ ಒಳಗಡೆನೇ ಈ ಒಂದು ಕೆಲಸನ ಮಾಡಬೇಕಾಗುತ್ತೆ. ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರೋದು, ತುಂಬ ಪವರ್ಫುಲ್ಲಾಗೂ ಸಹ ಇದು ವರ್ಕ್ ಮಾಡುತ್ತೆ ಫ್ರೆಂಡ್ಸ್. ಹಾಗಾಗಿ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ನೀವು ಕೈ ಕಾಲು ಮುಖ ಎಲ್ಲವನ್ನು ತೆಗೆ ತೊಳ್ಕೊಂಡು ನೀವು ನಂತರ ನೀವು ನಿಮ್ಮ ಮನೆಯ ದೇವ್ರ ಮನೆಗೆ ಹೋಗಿ ಪೂಜೆ ಪುರಸ್ಕಾರ ಎಲ್ಲವನ್ನು ಮಾಡಿ ನಂತರ ನೀವು ನೋಡಿ ಈ ರೀತಿ ಇರುವಂತಹ ಒಂದು ಗಂಟನ್ನು ನೀವು ಕಟ್ಕೋಬೇಕಾಗುತ್ತೆ. ಈ ರೀತಿ ಇರುವಂತಹ ಒಂದು ಗಂಟನ್ನು ಕಟ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ಅಂದರೆ ಫಸ್ಟು ಗಣೇಶ, ನೆಕ್ಸ್ಟು ಶಿವ ಮತ್ತು ಮಾತೆ ಮಹಾಲಕ್ಷ್ಮಿಗೆ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನೀವು ನಂತರ ಈ ಥರ ಒಂದು ಗಂಟನ್ನು ಕಟ್ಕೋಬೇಕಾಗುತ್ತೆ. ಕಟ್ಟಿ ನೀವು ಇದನ್ನು ಏನು ಇದು ಈ ಗಂಟಿನ ಒಳಗೆ ಯಾವ ಯಾವ ವಸ್ತುಗಳನ್ನ ಸೇರಿಸ್ಬೇಕು ಅಂತ ನೀವು ಕೇಳೋದಾದರೆ ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಇರುವಂತಹ ಒಂದು ಕೆಂಪು ಬಣ್ಣದ ಒಂದು ವಸ್ತ್ರವನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಒಂದು ಬ್ಲೌಸ್ ಪೀಸ್ನ, ಅಂದರೆ ವಾಶ್ ಮಾಡಿರುವಂಥ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ಮೂರು ಏಲಕ್ಕಿನ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಮೂರು ಏಲಕ್ಕಿನ ತೆಗೆದುಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಏಲಕ್ಕಿ ಧನ ಆಕರ್ಷಣೆ ಮಾಡೋಕ್ಕೆ ಮಾಡ್ಕೊಳ್ಳೋಕ್ಕೆ, ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥ ಒಂದು ವಸ್ತು ಅಂತಲೂ ಹೇಳ್ಬೋದು. ಇದ್ರ ಜೊತೆಗೆ ನೋಡಿ, ಇಲ್ಲಿ ನಾನು ನೋಡಿ ಇಲ್ಲಿ ಅಡಿಕೆನ ತೆಗೆದುಕೊಂಡಿದ್ದೀನಿ, ಅಂದರೆ ಬಟ್ಲಡಿಕೆನ ತೆಗೆದುಕೊಂಡಿದ್ದೀನಿ. ಇದು ಸಹ ಮಾತೆ ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತು ಮತ್ತು ಶುಭ ಕಾರ್ಯಗಳಲ್ಲೂ ಸಹ ನಾವು ಈ ಅಡಿಕೆನ ಬಳಸ್ತೀವಿ. ಹಾಗಾಗಿ ಒಂದು ಅಡಿಕೆನ ನೀವು ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನೀವು ಐದು ರೂಪಾಯಿ ಕಾಯಿನ್ನು ಸಹ ನೀವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಐದು ರೂಪಾಯಿ ಕಾಯಿನ್ನು ಸಹ ನೀವು ತೆಗೆದುಕೊಳ್ಳಿ. ಈ ಕಾಯಿನ್ನು ಧನ ಆಕರ್ಷಣೆ ಮಾಡೋಕ್ಕೆ, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಯಿರೋಕ್ಕೆ ನಾವು ಇಲ್ಲಿ ಐದು ರೂಪಾಯಿ ಕಾಯಿನ್ನ ನಾವಿಲ್ಲಿ ತೆಗೆದುಕೊಂಡಿದ್ದೀವಿ. ನೆಕ್ಸ್ಟು ಇದಕ್ಕೆ ನಾವು ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ನಾವು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನೆಕ್ಸ್ಟು ಇಲ್ಲಿ ನಾವು ನೋಡಿ ಅಕ್ಷತೆನ ತೋರಿಸ್ತಾ ಅಕ್ಕಿನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನವನ್ನು ಸೇರಿಸಿ ನೀವು ಅಕ್ಷತೆಯನ್ನಾಗಿ ಮಾಡಿಕೊಂಡು ಇದನ್ನು ಸಹ ಸಹ ನೀವು ಇದ್ರ ಜೊತೆಗೆ ಹೀಗೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಂತರ ಇದ್ರ ಜೊತೆಗೆ ಇನ್ನೂ ಒಂದು ವಸ್ತುವನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಯಾಕೆಂತಂದರೆ ಇದ್ರ ಜೊತೆಗೆ ಇನ್ನೂ ಒಂದು ವಸ್ತು ತುಂಬಾ ಪವರ್ಫುಲ್ಲಾಗಿ ಮಾಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ವಸ್ತು, ಅದು ಯಾವುದು ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್, ನೆಕ್ಸ್ಟು ಆ ಎಲ್ಲ ವಸ್ತುಗಳ ಜೊತೆಗೆ ತುಂಬಾ ಮುಖ್ಯವಾದಂತಹ ಒಂದು ವಸ್ತು ಅಂತಂದರೆ ನಾನು ನಿಮಗೆ ನೋಡಿ ತೋರಿಸ್ತಾ ಇದ್ದೀನಿ, ಕಲ್ಲುಪ್ಪು. ಕಲ್ಲುಪ್ಪು ಲಕ್ಷ್ಮಿಯ ಸ್ವರೂಪ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರಗಳು ಸಹ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಜೊತೆಗೆ ಮಾತೆ ಮಹಾಲಕ್ಷ್ಮಿ ಸಾಗರದಲ್ಲಿ ಅಂದರೆ ಸಮುದ್ರದಲ್ಲಿ ಜನಿಸಿದ ನಂತರ ಈ ಒಂದು ಕಲ್ಲುಪ್ಪು ಉದ್ಭವವಾಗಿದ್ದು, ಹಾಗಾಗಿ ಮಾತೆ ಮಹಾಲಕ್ಷ್ಮಿಗೆ ತವರು ಮನೆ ಅಂತಂದರೆ ಸಾಗರ. ಅದ್ರ ಅದ್ರ ಜೊತೆಗೆ ಕಲ್ಲುಪ್ಪು ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥ ಒಂದು ವಸ್ತು ಅಂತಲೂ ನಾವು ಹೇಳ್ಬೋದು. ಕಲ್ಲುಪ್ಪಿನಿಂದ ನಾವು ಮನೆಯಲ್ಲಿರುವಂತಹ ಕೆಟ್ಟ ದೋಷಗಳಾಗಿರ್ಬೋದು, ಕೆಟ್ಟ ಶಕ್ತಿಗಳಾಗಿರ್ಬೋದು, ನರದೃಷ್ಟಿಯಾಗಿರ್ಬೋದು, ಇಲ್ಲ ನರದೃಷ್ಟಿಯಾಗಿರ್ಬೋದು, ಇಲ್ಲ ನಾವು ಯಾವುದೇ ಒಂದು ಸಮಸ್ಯೆಗಳಿದ್ರೂ, ಯಾವುದೇ ಒಂದು ಕೆಟ್ಟ ದೃಷ್ಟಿಗಳಿದ್ರೂ ಯಾವ ರೀತಿ ನಾವು ದೂರ ಮಾಡ್ಕೋತೀವೋ ಅದೇ ರೀತಿ ಮಾತೆ ಮಹಾಲಕ್ಷ್ಮಿ ಲಕ್ಷ್ಮಿನ ಆಕರ್ಷಣೆ ಮಾಡಲು ಈ ಒಂದು ಕಲ್ಲುಪ್ಪು ನಮಗೆ ತುಂಬ ತುಂಬಾ ಒಂದು ಉಪಯುಕ್ತವಾದಂಥ ಒಂದು ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ತಂತ್ರ ಪರಿಹಾರಗಳು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ? ಹಾಗಾಗಿ ನಾವಿಲ್ಲಿ ಒಂದು ಸ್ಪೂನಷ್ಟು ನೀವು ಕಲ್ಲುಪ್ಪನ್ನ ತೆಗೆದುಕೊಳ್ಳಿ. ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನ ತೆಗೆದುಕೊಂಡು ನಂತರ ನೀವು ಆ ಎಲ್ಲ ವಸ್ತುಗಳನ್ನು ಸೇರಿಸಿ ಈ ರೀತಿ ಒಂದು ಮೂಟೆನ ಕಟ್ಕೊಳ್ಳಿ. ಈ ರೀತಿ ಒಂದು ಮೂಟೆ ರೀತಿಯಲ್ಲಿ ಕಟ್ಕೊಂಡು ಇವತ್ತಿನ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಐದು ಗಂಟೆಯಿಂದ ಏಳು ಗಂಟೆ ಒಳಗಡೆ ನೀವು ಇದಕ್ಕೆ ಕೆಲಸ ಮಾಡಿ ಈ ಕೆಲಸ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ಇದನ್ನು ಇಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಗಂಧ, ಕೆಂಪು ಬಣ್ಣದ ಹೂವನ್ನೇ ನೀವು ಮುಡ್ಸ್ಕೊ ಮುಡಿಸ್ಬೇಕಾಗುತ್ತೆ. ಕೆಂಪು ಬಣ್ಣದ ಹೂವನ್ನ ಮುಡಿಸಿ ನಂತರ ನೀವು ಇದಕ್ಕೆ ನೀವು ಧೂಪ ದೀಪಗಳನ್ನು ಸಹ ತೋರಿಸಿ, ನೀವು ಕರ್ಪೂರ ಸಾಂಬ್ರಾಣಿ ಎಲ್ಲವನ್ನು ತೋರಿಸಿ ನೀವು ನಂತರ ಇದನ್ನ ತಗೊಂಡು ಬಂದು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಇದನ್ನ ಕಟ್ಟಬೇಕಾಗುತ್ತೆ ಫ್ರೆಂಡ್ಸ್. ಐದು ಗಂಟೆಯಿಂದ ಏಳು ಗಂಟೆ ಒಳಗಡೆ ಈ ಒಂದು ವಸ್ತು ಈ ಒಂದು ಗಂಟನ್ನು ನೀವು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನಿಮ್ಮ ಮನೆಯಲ್ಲಿರುವಂಥ ಎಂಥದೇ ಒಂದು ದಟ್ಟ ದಾರಿದ್ರ್ಯತೆ ಅನ್ನೋದಿದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ, ಕಷ್ಟಗಳು ದೂರವಾಗುತ್ತೆ, ದುಃಖಗಳು ದೂರವಾಗುತ್ತೆ, ಮತ್ತು ಅಖಂಡ ಐಶ್ವರ್ಯ ಪ್ರಾಪ್ತಿ ಯೋಗ ಬರುತ್ತೆ, ಧನ ಪ್ರಾಪ್ತಿ ಯೋಗ ಬರುತ್ತೆ, ಮತ್ತು ಲಕ್ಷ್ಮೀ ಮಾತೆಯ ಅನುಗ್ರಹ, ಅದ್ರ ಜೊತೆಗೆ ಮುಖ್ಯವಾಗಿ ಗಣೇಶನ ಅನುಗ್ರಹ ನಿಮಗೆ ಸಿಗುತ್ತೆ. ಯಾಕೆಂದರೆ ವಿನಾಯಕನ ಸಂಕಷ್ಟ ಚತುರ್ಥಿ ದಿನ ನೀವು ಮಾಡ್ಕೊಳ್ತಾ ಇರುವಂತಹ ಈ ಒಂದು ಪರಿಹಾರನ ನೀವು ಈ ತಂತ್ರದ ಪರಿಹಾರನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ಪರಿಹಾರ ಆದ್ರದ್ದು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ನೀವು ದಯವಿಟ್ಟು ಈ ಒಂದು ಕೆಲಸನ ಮಾಡಿ ನೋಡ್ಕೊಳ್ಳಿ, ಖಂಡಿತ ನೀವೇ ಆಶ್ಚರ್ಯ ಪಡ್ತೀರಾ. ಹೌದು ಮೇಡಮ್, ನೀವು ಹೇಳಿದೆ ಸತ್ಯ ಅಂತ ಅನ್ನೋದನ್ನ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸೇ ತಿಳಿಸ್ತೀರಾ. ದಯವಿಟ್ಟು ಇವತ್ತೊಂದು ದಿನ ಈ ಒಂದು ಕೆಲಸನ ನೀವು ಮಾಡಿ ಅಖಂಡ ಐಶ್ವರ್ಯ ಪ್ರಾಪ್ತಿನೇ ಆಗಲಿ ನಿಮಗೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ಗಂಟನ್ನು ನಾವು ಕಟ್ಟೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಕೆಟ್ಟ ಒಂದು ಅಂದರೆ ನೆಗೆಟಿವ್ ಅಂಶ ಹೋಗಿ ಒಂದು ಪಾಸಿಟಿವ್ ಅನ್ನೋ ಅಂಶನೇ ನಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿಯ ಮೂಲಕ ಬರುತ್ತೆ. ಫಸ್ಟು ನಾವು ಮಾ ನಿಮ್ಮ ಮನೇಲಿರುವಂತಹ ನೆಗೆಟಿವ್ನ ಅಂದರೆ ಕೆಟ್ಟ ದುಷ್ಟಶಕ್ತಿನ ಹೊರಗೆ ಹಾಕಿದ್ರೆ ಮಾತ್ರ ಅಲ್ವಾ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸೋಕ್ಕಾಗೋದು. ಹಾಗಾಗಿ ಈ ಒಂದು ಗಂಟನ್ನ ಕಟ್ಟು ನೋಡಿ ನೀವು ಪಾ ನಿಮ್ಮ ಮನೇಲಿರುವಂತಹ ನೆಗೆಟಿವ್ ಹೋಗಿ ಪಾಸಿಟಿವ್ ಅನ್ನೋ ಅಂಶನೇ ನಮ್ಮ ಮನೆಗೆ ಬರುತ್ತೆ. ಮತ್ತು ಅದ್ರ ಜೊತೆಗೆ ದಾರಿದ್ರ್ಯತೆ ಅನ್ನೋದು ನಿವಾರಣೆ ಆಗುತ್ತೆ, ಕಷ್ಟಗಳು ದುಃಖಗಳು ನಿವಾರಣೆ ಆಗುತ್ತೆ, ಅಖಂಡ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ. ಯಾವುದೇ ಒಂದು ಸಮಸ್ಯೆ ನಿಮ್ಮ ಮನೆಯಲ್ಲಿ ಇದ್ರೂ ಸಹ ನೀವು ಯಾವುದೇ ಕೆಲಸ ಕೈ ಹಾಕ್ತಾ ಇಲ್ಲ, ಕೈ ಹಾಕಿದ್ರು ಹಾಕ್ತಾ ಇಲ್ಲ ಅಂತ ಆಗಿರ್ಬೋದು, ಜನರ ಕಣ್ಣಿನ ದೃಷ್ಟಿಯಾಗಿರ್ಬೋದು, ದೋಷಗಳಾಗಿರ್ಬೋದು, ನರದೃಷ್ಟಿಯಾಗಿರ್ಬೋದು, ಇಲ್ಲ ಯಾವುದಾದ್ರು ಒಂದು ಸಮಸ್ಯೆಗಳು ನಿಮ್ಮ ಮನೆಯಲ್ಲಿ ಕಾಡ್ತಾ ಇದ್ರೂ ಸಹ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಇಲ್ಲ ಅಂದರೆ ಕೌಟುಂಬಿಕ ಜೀವನದಲ್ಲಿ ಗಂಡ ಹೆಂಡತಿಯ ನಡುವಂತೆ ಇರುವ ಬಂದಿರುವಂಥ ಒಂದು ಸಮಸ್ಯೆ ಆಗಿರ್ಬೋದು, ಇಲ್ಲ ವ್ಯಾಪಾರ ವ್ಯವಹಾರದಲ್ಲಾಗಿರುವಂಥ ಒಂದು ಸಮಸ್ಯೆ ಆಗಿರ್ಬೋದು, ಯಾವುದೇ ಒಂದು ಸಕಲ ಸಂಕಷ್ಟ ನಿಮ್ಮ ಮನೇಲಿದ್ರೂ ಸಹ ಸಂಪೂರ್ಣವಾಗಿ ಅದು ನಿರ್ಮೂಲ ಇದು ನಿರ್ಮೂಲನೆ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಒಳ್ಳೆಯ ಟಾಪಿಕ್ ಅಲ್ವಾ. ನಾನಂತೂ ಇವತ್ತೊಂದು ಸಾಯಂಕಾಲ ಇದನ್ನ ಮಾಡೇ ಮಾಡ್ತೀನಿ. ನೀವೆಲ್ಲ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ಮಾಡೇ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರ್ತೀನಿ. ದಯವಿಟ್ಟು ಇದನ್ನು ಮಾಡಿ, ನಿಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇದ್ರೂ ಸಹ ಸಂಪೂರ್ಣವಾಗಿ ನಿರ್ಮೂಲನೆ ಆಗಲಿ. ಲೈಫಲ್ಲಿ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರೋಣ, ಮತ್ತೊಬ್ಬರನ್ನು ಚ ಸಹ ಚೆನ್ನಾಗಿರಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನು ಶೇರ್ ಮಾಡಿ. ಜ ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ಸಾಕ, ನಮ್ಮಂತೆ ಇರುವಂತಹ ಎಲ್ಲರೂ ಚೆನ್ನಾಗಿರೋಣ ಅಲ್ವಾ. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂಥ ಒಂದು ಒಳ್ಳೆಯ ಒಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ ನನಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.